ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಬರ್ರಿ, ಇವತ್ತು ಮತ್ತೊಂದು ಹೊಸ ವಿಡಿಯೋ ತೊಗೊಂಡು ಬಂದೀನಿ. ಸೊ ಶುರು ಮಾಡೋಣ ಬರ್ರಿ. ಏನು ಪಾಯ್ಕಿ ಮೆಣಸಿನ್ಕಾಯಿ ಇಟ್ಕೊಂಡು ಕುಂತಾಳಂತ ಅನ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಇವತ್ತು ನಾನು ಮಹಾರಾಷ್ಟ್ರ ಸ್ಪೆಷಲ್ ಮೆಣಸಿನ್ಕಾಯ್ದು ಥೇಚಾ ಮಾಡಾಕತ್ತೀನಿ. ಹೌದಾ, ಇದಕ್ಕೆ ನಾನು ಒಂದು ಕಾಲು ಕೆ ಜಿ ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ನಿ. ಇದನ್ನೆಲ್ಲ ಸ ಚಂದಂಗೆ ತೊಳೆದ ಒರೆಸಿ ಇಟ್ಕೊಳಕತ್ತೀನಿ. ಇದ್ರನ್ಯಾಗ ಒಂದು ಸ್ವಲ್ಪ ನೀರು ಇರ್ಲಾರ್ದಂಗೆ ನೋಡ್ಕೊರಿ. ಆಮ್ಯಾಗ ಇದ್ರದ್ದು ತುಂಬುಗಳು ಏನಿರ್ತಾವಲ್ಲ ಅದನ್ನೆಲ್ಲ ಒಂದೊಂದ ಮಾಡಿ ಬಿಡ್ಸ್ಕೊಳಕತ್ತೀನಿ. ಸೊ ನೋಡ್ಬೋದ, ಇಲ್ಲಿ ಕಂಪ್ಲೀಟ್ಲಿ ನಾನು ತುಂಬುಗಳನ್ನೆಲ್ಲ ಬಿಡಿಸ್ಕೊಂಡಿನಿ. ಈಗ ಇನ್ನೊಂದು ತಾಟ್ ತೊಗೊಂಡೆ, ಇದ್ರನ್ಯಾಗ ನಾ ಇದನ್ನು ಅರ್ಧ ಅರ್ಧ ಮಾಡಿ ಮುರಿಯಾತೀನಿ. ಯಾಕಂದ್ರೆ ಇವು ಸ್ವಲ್ಪ ಉದ್ದುದ್ದಕ್ಕೆ ಅದಾವಲ್ಲ, ಮತ್ತು ಹಂಗೆ ಇದು ಹುರಿಯಾಕತ್ವಿ ಅಂದ್ರೆ ಟಬ್ ಟುಬ್ ಅಂತೇಳಿ ಸೌಂಡ್ ಬರ್ತೈತಿ ಗೊತ್ತಲ್ಲ, ಹಾರ್ತಾವ ಇವ. ಸೊ ಅದಕ್ಕಂಥೇಳಿ ಮುರಿದು ಬಿಟ್ರೆ ಅಷ್ಟು ಹಾರಂಗಿಲ್ಲ. ಸೊ ಇಷ್ಟು ಮಾಡ್ಕೊಂಡ್ರೆ ಸಾಕು. ಈಗ ಒಂದು ಹಂಚನ್ನ ಬಿಸಿ ಮಾಡ್ಕೊಳತ್ತೀನಿ. ಇದಕ್ಕೆ ಒಂದು ಮುಷ್ಟಿಯಷ್ಟು ನಾನಿಲ್ಲಿ ಶೇಂಗಾ ಬೀಜ ತೊಗೊಳಕತ್ತೀನಿ. ಇದನ್ನು ಸ್ವಲ್ಪ ಚಂದಂಗೆ ಹುರ್ಕೋರಿ. ಥೇಚಾನ್ಯಾಗ ಶೇಂಗಾ ಬೀಜ ಹಾಕ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಶೇಂಗಾ ಏನಾರ ಸ್ವಲ್ಪ ನೀವು ಸ್ಕಿಪ್ ಮಾಡಿಬಿಟ್ರಿಪ್ಪ ಅಂತಂದ್ರೆ ಇದು ನಮ್ದು ಉತ್ತರ ಕರ್ನಾಟಕ ಕಡೆ ಮಾಡ್ತಾರಲ್ಲ ಮೆಣಸಿನ್ಕಾಯಿ ಚಟ್ನಿ, ಹಂಗಾಗ್ಬಿಡ್ತೈತಿ. ಸೊ ಇದನ್ನು ಮಿಸ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಥೇಚಾನ್ಯಾಗ ಇದನ್ನು ಇನ್ಕ್ಲೂಡ್ ಮಾಡ್ಕೋರಿ. ಸೊ ಈ ಕೆಂಪಂಗೆ ಹುರ್ಕೊಳಕತ್ತೀನಿ ನಾನು. ಇಷ್ಟು ಹುರ್ಕೊಂಡ ಇದನ್ನು ಸೈಡಿಗೆ ಎತ್ತಿಟ್ಬಿಡ್ತೀನಿ. ಸೊ ಈಗ ಸೇಮ್ ಅದ ಹಂಚಿಗೆ ಇದು ಕಬ್ಬಿಣದ ಕಾವಲಿ ಅಂತೀವಲ್ಲ ಅದಿದು. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಳಕತ್ತೀನಿ, ಭಾಳಷ್ಟು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಆಮೇಲೆ ಒಂದು ಸ್ವಲ್ಪ ನಾನು ಜೀರಿಗೆ ಹಾಕ್ಕೊಳತ್ತೀನಿ. ಸ್ವಲ್ಪ ಜೀರಿಗೆ ಚಟಪಟ ಅಂದ ತಕ್ಷಣ ಇನ್ನು ಮೆಣಸಿನ್ಕಾಯಿ ಇಟ್ಕೊಂಡಿದ್ವಲ್ಲ ನಾವು ಅದನ್ನು ಹಾಕ್ಕೊಳಕತ್ತೀನಿ. ಇದನ್ನು ಮಸ್ತಾಗಿ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಟು ಇದನ್ನು ಫ್ರೈ ಮಾಡ್ತಾ ಹೋಗ್ರಿ. ಒಂದೊಂದು ಸರ್ತಿ ಮೆಣಸಿನ್ಕಾಯಿ ಭಾಳ ಹಾರ್ತಾವ, ಹುಷಾರಾಗಿ ಮಾಡ್ಕೋರಿ. ಸೊ ಈ ಥರ ಇದನ್ನು ಹೊತ್ತಸಾಕೆ ಹೋಗಬಾರ್ದು. ಮಸ್ತಂಗೆ ಒಂದು ಸ್ವಲ್ಪ ಬಣ್ಣ ಬಿಡೋಕೆ ಶುರು ಆಗ್ತೈತೆ ಗೊತ್ತಾ, ಈ ಥರ ಆಗೋ ಮಟನೂ ನಾವು ಇದನ್ನು ನಿಧಾನಾಗಿ ಫ್ರೈ ಮಾಡ್ತಾ ಹೋಗ್ಬೋದು. ನಂದು ಹಳೆ ವಿಡಿಯೋಸ್ ಕೆಲವೊಬ್ರು ನೋಡಿಲ್ಲ, ಸೊ ಪ್ಲೀಸ್ ಹೋಗಿ ನೋಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಈಗ ಇದಕ್ಕೆ ಒಂದು ಎರಡು ಗಡ್ಡಿಯಷ್ಟು ನಾನು ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಬೆಳ್ಳುಳ್ಳಿ the main ingredient ಥೇಚಾಗ, ಭಾಳ ಜಬರ್ದಸ್ತ್ ಟೇಸ್ಟ್ ಕೊಡ್ತೈತಿ. ಸೊ ಈ ಥರ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತೈತಿ ಗೊತ್ತಾ. ಮೆಣಸಿನ್ಕಾಯಿ ಮೊದ್ಲು ಡಾರ್ಕ್ ಕಲರ್ ಇರ್ತೈತಲ್ಲ, ಒಂಚೂರು ಲೈಟ್ ಕಲರ್ ಆದಂಗೆ ಆಗ್ತೈತಿ. ಅಲ್ಲಿ ಮಟ್ಟ ನೀವು ಫ್ರೈ ಮಾಡ್ಕೊಂಡು ಇದನ್ನು ಆರಾಕ್ ಬಿಟ್ಬಿಡ್ರಿ. ಇದನ್ನು ಹುರಿಬೇಕಾದಾಗ ಮನೆ ತುಂಬ ಒಂಥರ ಘಮ ಘಮ ವಾಸನೆ ಬರಾಕತ್ಬಿಟ್ಟಿತ್ತು, ಅಷ್ಟು ಜಬರ್ದಸ್ತ್ ಇರ್ತೈತಿ. ಈಗ ಇದೆಲ್ಲ ತಣ್ಣಗಾದ ತಕ್ಷಣ ಇಲ್ಲಿ ನೋಡ್ರಿ, ನಾ ಕಲ್ಲು ಪೂರ ತೊಳೆದಿಟ್ಕೊಂಡಿನಿ. ತೊಳೆದ ಒರೆಸಿ ಒಣ ಮಾಡಿ ಇಟ್ಕೋರಿ, ಒಟ್ಟ ನೀರು ಇರಬಾರ್ದು. ಯಾಕಂದ್ರೆ ಇದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಮಟ್ಟ ನಾವು ಹಂಗೆ ಇಟ್ಕೋಬೋದು. ಸೊ ಈಗ ನೋಡ್ರಿ, ಶೇಂಗಾದೆಲ್ಲ ನಾನು ಸಿಪ್ಪಿ ಬಿಡಿಸ್ಕೊಂಡು ಬಂದೀನಿ. ಈಗ ಇದಕ್ಕೆ ಎಷ್ಟು ಬೇಕಲ್ಲ ರುಚಿಗೆ ಅಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಕಡ್ಬತ್ ಕಲ್ನ್ಯಾಗನ ಕುಟ್ರಿ. ಮಿಕ್ಸರ್ ಮಾಡಕ್ಕೆ ಹೋಗ್ಬೇಡ್ರಿ, ಮಿಕ್ಸರ್ ಮಾಡಿದ್ರೆ ಅಷ್ಟು ಟೇಸ್ಟ್ ನಿಮಗೆ ಬರಂಗೇ ಇಲ್ಲ. ನೀವು ಎಷ್ಟು ಈ ಥರ ಕುಟ್ತೀರಿ ಅಥವಾ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕಲ್ಲಿರ್ತಾವಲ್ಲ, ಹಾಗಿದ್ರೂ ಪರವಾಗಿಲ್ಲ, ಅರ್ಧ ಅರ್ಧ ಮಾಡ್ಯಾರ ಹಾಕೋರಿ, ತೊಂದರೆ ಇಲ್ಲ. ಬಟ್ ಎಷ್ಟೊತ್ತಿದ್ರು ಕಲ್ಲಾಗ ಕುಟ್ರಿ. ಇದಕ್ಕೆ ಒಂದು ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಟೇಸ್ಟ್ ಬರ್ತೈತಿ. ಏಕ್ದಮ್ ಫೈನ್ ಪೇಸ್ಟ್ ಮಾಡಕ್ಕೆ ಹೋಗಬ್ಯಾಡ್ರಿ. ಒಂಥರ ತರಿ ತರಿ ಅಂತೀವಲ್ಲ ನಾವು, ಅರ್ಧಂಬರ್ಧ ಅಂಥೇಳಿ ಆ ಥರ ಜಜ್ಜಿದ್ರೆ ಸಾಕು. ಇದನ್ನು ಜಜ್ಬೇಕಾದಾಗ ನಂಗಂತೂ ಕಣ್ಣಾಗ ಹೋಗ್ಬಿಡ್ತ. ಸೊ ಪ್ಲೀಸ್ ನೀವು ಮಾತ್ರ ನಿಧಾನಕ್ಕೆ ಜಜ್ಕೋರಿ, ಭಾಳ ಉರಿತೈತಿ ಕಣ್ಣದು. ಸೊ ನೋಡ್ರಿ, ಈ ಥರ ಅರ್ಧಂಬರ್ಧ ಜಜ್ಜಿಬಿಟ್ರೆ ಸಾಕು. ಇದೊಂಥರ ಭಾಳ ಅಂದ್ರೆ ಸಖತ್ ಫ್ಲೇವರ್ ಬರ್ತೈತಿ. ಹಂಗೆ ಇದ್ರದ್ದು ವಾಸ್ನಿಗೆ ಮನೆಯೆಲ್ಲ ಘಮ ಘಮ ಅಂತೈತಿ. ಸೊ ಇಷ್ಟು ನೀವು ಅರ್ಧಂಬರ್ಧ ಜಜ್ಕೊಂಡು ಇದನ್ನು ಒಂದು ಬೌಲ್ನ್ಯಾಗ ಈಗ ನಾನಿಲ್ಲಿ ಶಿಫ್ಟ್ ಮಾಡ್ಕೊಳಕತ್ತೀನಿ. ಇದು ನಿಮ್ಗೆ ಜೋಳದ ರೊಟ್ಟಿ ಜೊತೆಗಂತೂ ಎ ಒನ್ ಇರ್ತೈತಿ. ಸೊ ನೋಡ್ರಿ, ಜೊತೆಗೆ ನಮ್ಮ ಅತ್ತಿ ಇಲ್ಲಿ ಜೋಳದ ರೊಟ್ಟಿ ಮಾಡಾಕತ್ತಾರ. ನಾನು ಅದನ್ನು ಚೂರು ವಿಡಿಯೋ ಮಾಡ್ಕೊಳಕತ್ತೀನಿ, ಯಾಕಂದ್ರೆ ಇದು ಒಂಥರ ಹೇಳ್ತೀವಲ್ಲ ಚಾರ್ ಚಾಂದ್ ಅಂತ ಹೇಳಿ, ಆ ಥರ ರೊಟ್ಟಿಗೆ ಥೇಚಾ ಭಾಳ ಜಬರ್ದಸ್ತ್ ಇರ್ತೈತಿ. ಸೊ ಇಲ್ಲಿ ನಮ್ಮ ಅತ್ತಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಳತ್ತಾರ. ಇನ್ನೇನು ಥೇಚಾ ಅಂತೂ ರೆಡಿ ಆಗೈತಿ. ಮಸ್ತ್ ಬಿಸಿ ಬಿಸಿ ಗರಂ ಗರಂ ರೊಟ್ಟಿ ತಿಂದ್ಬಿಟ್ವಿ ಅಂದ್ರೆ ಮಳ್ಯಾಗ ಫುಲ್ ಮನ್ಸಿಗೆ ಹಿತ ಅನ್ಸ್ಬಿಡ್ತೈತಿ ನೋಡ್ರಿ. ನಮ್ಮ ಅತ್ತಿ ಜೊತೆ ನಾನು ನಿಂತ ಸ್ವಲ್ಪ ರೊಟ್ಟಿ ಮಾಡೋದು ಕಲ್ಕೊಳಕತ್ತೀನಿ. ಸೊ ನೋಡ್ಬೋದು, ಗೋಲ್ ಗೋಲ್ ರೊಟ್ಟಿ ರೆಡಿ ಆಗ್ಯಾವ ಇಲ್ಲಿ. ಇದು ಆ್ಯಕ್ಚುಲಿ ನಮ್ಮ ಅತ್ತಿ ಮಾಡಿದ್ದ, ನಾ ಹೇಳಿನಿ ಅವ್ರಿಗೆ ಒಂದು ಸ್ವಲ್ಪ ಹಿಟ್ಟು ಲಾಸ್ಟಿಗೆ ಉಳಿಸ್ರಿ, ನಾನು ಅದನ್ನು ಮಾಡ್ತೀನಿ ಅಂತ ಹೇಳಿ. ಈ ಥರ ರೊಟ್ಟಿನ ಕಾವಲಿ ಮೇಲೆ ಹಾಕ್ಕೊಂಡು ಒಂದು ಬಟ್ಟೆ ಸಹಾಯದಿಂದ ನೀರನ್ನು ಅದ್ದಿ ಅದ್ದಿ ಸ್ವಲ್ಪ ಹಚ್ಬೇಕು. ಸೊ ಈ ಥರ ತಿರುಗಿಸ್ಕೊತ ಹೋದ್ರೆ ಸಾಕು, ಜಬರ್ದಸ್ತ್ ಏಕ್ದಮ್ ಸಾಫ್ಟ್ ಸಾಫ್ಟ್ ರೌಂಡ್ ರೌಂಡ್ ಉಬ್ಬಿರೋ ರೊಟ್ಟಿ ರೆಡಿ ಆಗ್ತೈತಿ. ಹೆಂಗೂ ಥೇಚಾನು ರೆಡಿ ಐತಿ. ಸೊ ಬರ್ರಿ ಈಗ ಊಟಕ್ಕೆ ಹೋಗೇ ಬಿಡೋಣ. ಈ ಥರ ರೊಟ್ಟಿನ ಸರ್ವ್ ಮಾಡ್ಕೊಂಡ್ಬಿಟ್ರೆ ಮಸ್ತ್ ಅನ್ನಿಸ್ತೈತಿ. ಅನ್ನ ಸಾರೋದು ಏನೂ ಬೇಕಂತ ಅನ್ಸಂಗೇ ಇಲ್ಲ ನನಗಂತೂ. ಈ ಥರ ರೊಟ್ಟಿ ಹಿಂಡಿ ಅಂಥವದು ನಾ ಭಾಳ ತಿಂತಿರ್ತೀನಿ. ಈ ಸರ್ತಿ ನಾ ಥೇಚಾ ಟ್ರೈ ಮಾಡೀನಿ, ಜಬರ್ದಸ್ತ್ ಐತಿ. ಸೊ ನೋಡ್ಬೋದ, ಏಕ್ದಮ್ ಗೋಲ್ ಗೋಲ್ ರೊಟ್ಟಿ. ಇದ್ರ ಮೇಲೆ ಇದು ಥೇಚಾ ಇಟ್ಕೊಳತ್ತೀನಿ ನಾನು. ನಾನಂತೂ ಸ್ವೇರ್ ಹೇಳ್ತೀನಿ, ಒಂದು ಸರ್ತಿ ನೀವು ತಿಂದು ನೋಡ್ರಿ, ಜಬರ್ದಸ್ತ್ ಟೇಸ್ಟ್. ಹೋಪ್ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿರಿ. ಬಾಯ್, ಟೇಕ್ ಕೇರ್.